ಇವುಗಳಲ್ಲಿ ನಿಜವಾದ ಮೀನು ವರ್ಗಕ್ಕೆ ಸೇರಿದ್ದು ಯಾವುದು ಅಂತ ಕೇಳಿದ್ದು. ಅದರಲ್ಲಿ ಫಸ್ಟಿನದು ನಾನು ಜೆಲ್ಲಿ ಫಿಶ್ ಕೊಟ್ಟಿದ್ದೇನೆ. ಜೆಲ್ಲಿ ಫಿಶ್ ಅಂತ ಹೇಳೋದು ಮಾತ್ರ ಅದನ್ನು, ಅದು ಸೀಲೆಂಟ್ರೇಟಾ ವಂಶಕ್ಕೆ ಸೇರಿದ್ದು. ಸೀಲೆಂಟ್ರೇಟಾ ಗುಂಪಿನ ಜೀವಿಗಳ ಒಂದು ವಿಶೇಷತೆ ಏನು ಅಂತ ಹೇಳಿದರೆ, ಅವುಗಳಲ್ಲಿ ದೇಹಾಂತರ ಅವಕಾಶ ಇರ್ತದೆ. ಕುಟುಕು ಕಣವಂತಗಳು ಅಂತ ಕೂಡ ಕರೀತಾರೆ. ಯಾಕಂದರೆ ಕುಟುಕು ಕಣಗಳು ಅವುಗಳ ದೇಹದಲ್ಲಿ ಇದೆ. ಅವುಗಳನ್ನು ಯಾವುದಾದ್ರೂ ಪ್ರಾಣಿ ಮುಟ್ಟಿದರೆ ಅದು ಆ ಕುಟುಕು ಕೋಶಗಳಿಂದ ಆ ಜೀವಿಗೆ ಏನಾದರೂ ಹಾನಿಯನ್ನು ಉಂಟು ಮಾಡ್ತದೆ. ಓಕೆ, ಹಾಗಾಗಿ ಜೆಲ್ಲಿ ಫಿಶ್ ಅಲ್ಲ. ಜೆಲ್ಲಿ ಅಂದರೆ ಫಿಶಲ್ಲಿ ಬ್ಯಾಕ್ ಬೋನ್ ಇದೆ, ಅದರ ಬೆನ್ನಿನಲ್ಲಿ ಬೆನ್ನು ಮೂಳೆ ಇದೆ. ಇದಕ್ಕೆ ಬೆನ್ನು ಮೂಳೆ ಏನಿಲ್ಲ. ಯಾವುದಕ್ಕೆ? ಸೀಲೆಂಟ್ರೇಟ ತುಂಬ ಕೆಳವರ್ಗದ ಜೀವಿ ಇದು ಜೆಲ್ಲಿ ಫಿಶ್. ಇದರ ಇನ್ನೊಂದು ವಿಶೇಷತೆ ನೆನಪಿಟ್ಕೊಳ್ಳಿ, ಇದು ಜೀವಂತ ಪಳೆಯುಳಿಕೆಗೆ ಒಂದು ಉದಾಹರಣೆ. ಜೀವಂತ ಪಳೆಯುಳಿಕೆ ಅಂದರೆ ಎಷ್ಟು ಕೋಟಿ ವರ್ಷಗಳಾದರೂ ಅವುಗಳಲ್ಲಿ ಏನು ದೊಡ್ಡದಾದಂತಹ ಬದಲಾವಣೆ ಕಂಡು ಬರದೇ ಇದ್ದ ಜೀವಿ. ಅತಿ ಹಿಂದಿನ ಕಾಲದಲ್ಲಿಯೂ ಅದು ಅದೇ ರೀತಿಯೇ ಇತ್ತು. ಈಗ ನಾವೆಲ್ಲ ನಮ್ಮ ಪೂರ್ವಜರಿಂದ ತುಂಬ ಬದಲಾವಣೆ ಹಾಕ್ಕೊಂಡು ಬಂದಿದ್ದೇವಲ್ಲ, ಆದರೆ ಇವುಗಳು ಹಾಗಲ್ಲ. ಇವುಗಳು ಮೊದಲಿದ್ದ ಹಾಗೆ ಈಗಲೂ ಇವೆ. ಹಾಗಾಗಿ ಇದನ್ನು ಜೀವಂತ ಪಳೆಯುಳಿಕೆ ಅಂತ ಕೂಡ ಕರೀತಾರೆ. ಯಾವುದು? ಜೆಲ್ಲಿ ಫಿಶ್, ನೆನ್ಪಿಟ್ಕೊಳ್ಳಿ. ಇನ್ನು ಸ್ಟಾರ್ ಫಿಶ್ ಕೇಳಿದೆ ನಾನು. ಸ್ಟಾರ್ ಫಿಶ್ ಇದು ಯಾವ್ದು ನಕ್ಷತ್ರ ಮೀನು ಅಂತ ಕರಿತೇವಲ್ಲ, ಅದು ನಕ್ಷತ್ರ ಮೀನು ಎಕೈನೋಡರ್ಮೇಟ ಅಂದರೆ ಅದರ ದೇಹವನ್ನು ಮುಟ್ಟಿದಾಗ ನಮಗದು ಚುಚ್ಚಿದ ಅನುಭವಗಳಾಗ್ತದೆ. ಮತ್ತೊಂದು ರೀತಿಯ ವಿಷವಸ್ತುವನ್ನು ಅದು ಸ್ರವಣೆ ಮಾಡ್ತದೆ. ಅಂದರೆ ತುಂಬ ದೊಡ್ಡ ಹಾನಿಯನ್ನು ನಮಗಾಗೋದಿಲ್ಲ, ಬಟ್ ಬೇರೆ ಪ್ರಾಣಿಗಳಿಗೆ ಆಗ್ತದೆ. ಇದು ಎಕೈನೋಡರ್ಮೇಟಕ್ಕೆ ಸೇರಿದ್ದು. ಇದು ಕೂಡ ಬೆನ್ನು ಮೂಳೆ ಇರುವಂಥದ್ದಲ್ಲ. ಇದರದ್ದೊಂದು ವಿಶೇಷತೆ ಅಂದರೆ ಜಾಲ ನಳಿಕೆಗಳು ಅದರ ದೇಹದಲ್ಲಿ ಇದೆ, ಅಥವಾ ನೀರಿನ ನಳಿಕೆಗಳು ಅದರ ದೇಹದಲ್ಲಿ ಹಾದು ಹೋಗುವ ರೀತಿಯಲ್ಲಿ ರಚನೆ ಇದೆ. ಇನ್ನೊಂದು ಕೊಟ್ಟದಲ್ಲಿ ಯಾವುದು? Silver fish. Silver fish ಅಂದರೆ ನಿಮ್ಮ ಹಳೆಯ ಪುಸ್ತಕಗಳೇನಾದರೂ ನಿಮ್ಮ ಕಬರ್ಡಲ್ಲೆಲ್ಲ ಇಟ್ಟದ್ದಿದ್ದರೆ ಅದನ್ನು ತೆಗೆಯುವಾಗ ಒಂದು ಪುಟ್ಟದು ಬೆಳ್ಳಗಿನ ಕೀಟ ಓಡ್ತದೆ, ಅದನ್ನು ನೋಡಿರ್ಬೋದು ನೀವಲ್ಲ, ಅದು ಸಿಲ್ವರ್ ಫಿಶ್. ಅದು ಕೀಟಗಳ ವರ್ಗಕ್ಕೆ ಸೇರಿದ್ದು. ಸಂಧಿಪದಿ ಅಥವಾ ಕೀಟಗಳ ವರ್ಗ ಇದೆಯಲ್ಲ, ಅದಕ್ಕೆ ಸೇರಿದ್ದು ಯಾವುದು? ಸಿಲ್ವರ್ ಫಿಶ್. ನೆನ್ಪಿಟ್ಕೊಳ್ಳಿ, ಸಿಲ್ವರ್ ಫಿಶ್ ಅಂತ. ನೀವು ಆ ಸಣ್ಣ ಸಣ್ಣ ಮೀನುಗಳಿಗೆಲ್ಲ ಕೆಲವುದಕ್ಕೆಲ್ಲ ಆ ಥರ ಹೆಸರಿರ್ಬೋದು, ಬಟ್ ಇಲ್ಲಿ ಬಯಾಲಜಿಕಲಿ ನಿಮಗೆ ಕೊಟ್ಟದ್ದು ಯಾವುದನ್ನು? ಸಿಲ್ವರ್ ಫಿಶ್ ಅಂತ ಕೊಟ್ಟದ್ದು ಕೀಟಗಳ ವರ್ಗಕ್ಕೆ ಸೇರಿದಂತಹ ಪುಟ್ಟದಾದಂತಹ ಬೆಳ್ಳಗಿನ ಕೀಟಗಳದು. ಅದು ಪುಸ್ತಕದ ಎಡೆಯಲ್ಲೆಲ್ಲ ಸಾಮಾನ್ಯವಾಗಿ ಇರುವಂಥದ್ದು. ಗೆದ್ದಲು ಹುಳ ಅಲ್ಲ, ಗೆದ್ದಲು ಹುಳ ಅಲ್ಲ, ಸಣ್ಣದು, ಅದಕ್ಕೆ ಮೀನಿನ ಹಾಗೆ ಸ್ವಲ್ಪ ಉದ್ದ ರಚನೆಯನ್ನು ಹೊಂದಿರ್ತದೆ ಅದು. ಅದಕ್ಕೋಸ್ಕರ ಅದನ್ನು ಸಿಲ್ವರ್ ಫಿಶ್ ಅಂತ ಕರೆಯುವುದು. ಹಾಗಾದರೆ ಅದರಲ್ಲಿ ನಿಜವಾದ ಮೀನು ಯಾವುದಾಗಿತ್ತು ಅಂದರೆ ಕುದುರೆ ಮೀನು ಅಥವಾ ಹಾರ್ಸ್ ಫಿಶ್. ಇದು ನೋಡುವಾಗ ಕುದುರೆಯ ರೀತಿಯ ಮುಖವನ್ನು ಹೊಂದಿರ್ತದೆ. ಇದು ದೇಹ ಇದರದ್ದು ಮೀನಿನ ಆಕಾರದಲ್ಲಿ ಹೆಚ್ಚಾಗಿ ಇಲ್ಲ, ಹಾಗಾಗಿ ಬಹುಶಃ ಅದು ನಿಮಗೆ ಕನ್ಫ್ಯೂಸ್ ಆಯಿತು. ಈ ಕುದುರೆ ಮೀನು ಅಥವಾ ಈ ಹಾರ್ಸ್ ಫಿಶ್ ಇದೆಯಲ್ಲ, ಇದರ ಒಂದು ವಿಶೇಷತೆ ಇದೆ. ಇದು ನೆಟ್ಟಗೆ ನೀರಲ್ಲಿ ಮೇಲಕ್ಕೆ ಹೋಗಬಲ್ಲದು. ಮೀನು ಆ ರೀತಿ ಮೇಲಕ್ಕೆ ಲಂಬವಾಗಿ ಈಜಿಕೊಂಡು ಹೋಗುವುದಿಲ್ಲ. ಆದರೆ ಈ ಹಾರ್ಸ್ ಫಿಶ್ಶಿನ ಒಂದು ವಿಶೇಷತೆ ಇದೆ. ಅದರ ಮುಖ ಕುದುರೆಯ ಮುಖದ ಹಾಗೆ ಒಂದು ರೀತಿ ರಚನೆ ಇದೆ ಮತ್ತು ಅದರ ಬಾಲ ಎಲ್ಲ ಸ್ವಲ್ಪ ವಿಚಿತ್ರ ರೀತಿ ಇದೆ. ಹಾಗಾಗಿ ಇದನ್ನು ಮೀನುಗಳ ವರ್ಗಕ್ಕೆ ಸೇರಿಸಿದೆ. ಮತ್ತು ಇದು ಮೀನು, ಇದು ನಿಜವಾಗಿ ಮೀನು ಇದು. ಹಾಗಾಗಿ ಇದು ಮರ್ತು ಬಿಡಬೇಡಿ. ಮತ್ತು ಇದರ ಇನ್ನೊಂದು ವಿಶೇಷತೆ ಇದೆ. ಇದರ ಗಂಡು ಜೀವಿಯ ದೇಹದಲ್ಲಿ ಒಂದು ಗರ್ಭಚೀಲದ ಹಾಗೆ ಒಂದು ರೀತಿಯ ಚೀಲ ಇರ್ತದೆ. ಹೆಣ್ಣು ಜೀವಿ ಅದರ ಒಳಗೆ ಮೊಟ್ಟೆ ಇಡ್ತದೆ. ಈ ಗಂಡು ಜೀವಿ ಹೋಗುವಲ್ಲೆಲ್ಲ ಅದನ್ನು ಹೊತ್ಕೊಂಡು ಹೋಗ್ತದೆ. ಅದು ಮರಿಯಾಗುವ ತನಕ ಅದನ್ನು ಪೋಷಣೆ ಮಾಡುವಂತಹ ಕೆಲಸ ಯಾವುದು ಮಾಡ್ತದೆ? ಗಂಡು ಜೀವಿ. ಯಾವುದು? ಕುದುರೆ ಮೀನಿನಲ್ಲಿ. ಹಾಗಾಗಿ ಈ ಥರದ ಪ್ರಶ್ನೆಗಳು ಬಂದಾಗ ಪುನಃ ಪುನಃ ನೋಡಿಕೊಳ್ಳಿ, ಆಮೇಲೆ ಆನ್ಸರ್ ಮಾಡಿ.